ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಒಂದು ಜಾತ್ರೆಯಲ್ಲಿ ಪರಿಚಯ ಆಗಿ ಮೊಬೈಲ್ ನಂಬರ್ಸ್ ಎಕ್ಸ್ಚೇಂಜ್ ಆಗಿ ಇಬ್ಬರ ಮಧ್ಯೆ ಪ್ರೇಮ ಲವ್ ಅಂತ ಶುರುವಾಗಿ ಕೊನೆಗೆ ಓಯೋ ರೂಮಲ್ಲಿ ಎಂಡಾಗತ್ತೆ. ಈ ಒಂದು ಸ್ಟೋರಿನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ತಾರರ ಮಹಿಳೆ, ಎರಡು ಮಕ್ಕಳ ತಾಯಿ, ಇಪ್ಪತ್ತೈದು ವರ್ಷದ ಯುವಕನ ಜೊತೆ ಈ ಒಂದು ಜಾತ್ರೆಯಲ್ಲಿ ಪರಿಚಯ ಆಗತ್ತೆ. ಜಾತ್ರೆಯಲ್ಲಿ ಪರಿಚಯ ಆಗಿ ಸಾಮಾನ್ಯವಾಗಿ ಮೊಬೈಲ್ ನಂಬರ್ಸ್ ಎಕ್ಸ್ ಸಿಕ್ಕಿದ ಮೇಲೆ ಮಾಡುವಂಥ ಕೆಲಸನೇ ಅದು. ಈ ಒಂದು ಮಹಿಳೆಯ ಜೊತೆ ಈತನು ಚಾಟಿಂಗ್ ಮಾಡ್ತಾ ಇರ್ತಾನೆ, ಅವಳು ಆ ಕಡೆಯಿಂದ ಚಾಟಿಂಗ್ ಮಾಡ್ತಾ ಇರ್ತಾಳೆ. ಹಂಗೆ ಒಂದು ಸ್ವಲ್ಪ ದಿನ ನಡೆಯತ್ತೆ. ಕೊನೆಗೆ ಒಂದಿನ ಡೇಟಿಂಗ್ ಅಂತ ಫಿಕ್ಸ್ ಮಾಡ್ತಾರೆ. ಡೇಟಿಂಗು ಆಗತ್ತೆ. ಅವರೇ ಆದ ಲೋಕದಲ್ಲಿ ತೇಲ್ತಾ ಇರ್ತಾರೆ. ಕಡೆಗೆ ಇವರಿಬ್ಬರು ತಮ್ಮ ತಮ್ಮ ವಾಸ್ತವ ಸ್ಥಿತಿಯನ್ನೇ ಮರೆತೋಗಿರ್ತಾರೆ. ಎರಡು ಮಕ್ಕಳ ತಾಯಿ, ನನಗೂ ಒಂದು ಸಂಸಾರ ಇದೆ, ಗಂಡ ಇದ್ದಾನೆ ಅನ್ನೋದನ್ನು ಇವಳು ಮರ್ತಿರ್ತಾಳೆ. ನನಗೂ ನನಗೆ ಆದ ಜವಾಬ್ದಾರಿಗಳಿದೆ, ನನಗೆ ಒಂದು ಕೆಲಸ ಇದೆ ಅನ್ನೋದು ಅವನು ಮರ್ತಿಯಾಗಿ ಒಂದಷ್ಟು ದಿನ ನಡ್ಕೊಂಡು ಹೋಗ್ತಾ ಇರತ್ತೆ.
ಇದೇ ರೀತಿ ಇರ್ತಾನೆ.
ತನ್ನ ಮಡದಿಯಾಗಿ ಬದಲಾಗ್ತಾ ಇದ್ದಾಳೆ ಅನ್ನೋದು ಗಂಡನಿಗೆ ಸಂಶಯ ಬರುತ್ತೆ.
ಈ ರೀತಿ
ಕೊನೆಗೆ ಹೆಂಡತಿಯನ್ನ ಒಂಚೂರು ಅಬ್ಸರ್ವ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಕಡೆಗೂ ಗೊತ್ತಾಗತ್ತೆ ಇಂಥವ್ರ ಜೊತೆಲಿ ಇವಳು ಚಾಟಿಂಗ್ ಮಾಡಿಕೊಂಡು ಇವಳು ದೈಹಿಕವಾಗಿ ಸಂಪರ್ಕನ ಹೊಂದಿದ್ದಾಳೆ ಅನ್ನೋದು ಗಂಡನಿಗೆ ಗೊತ್ತಾಗತ್ತೆ.
ಗಂಡ ಆಸೆ
ಸಮಯದಲ್ಲಿ ಏನು ಮಾಡ್ತಾನಂದ್ರೆ, ಸ್ವಲ್ಪ ದಿನಗಳ ಕಾಲ ಹೆಂಡತಿನ ಎಲ್ಲೂ ಹೊರಗೆ ಕಳ್ಸಲ್ಲ, ಆ ಮೊಬೈಲ್ನೆಲ್ಲ ತೆಗೆದಿಟ್ಕೊಳ್ತಾನೆ. ಆ ಮೊಬೈಲ್ ತೆಗೆದಿಟ್ಕೊಂಡು ಒಂದಷ್ಟು ದಿನ ಎಲ್ಲೂ ಕಳಿಸದೇ ಇರೋದ್ರಿಂದ ಹೆಂಡತಿ ಆದವಳು ಏನು ಮಾಡ್ತಾಳೆ, ಇಲ್ಲ ರೀ, ನನ್ನ ತಪ್ಪಿನ ಅರಿವಾಗಿದೆ ನನಗೆ, ದಯವಿಟ್ಟು ನಾನು ಆ ಥರ ನಡ್ಕೊಳಲ್ಲ, ಈ ಒಂದು ಅವಕಾಶ ಮಾಡಿಕೊಡಿ, ದಯವಿಟ್ಟು ನನ್ನನ್ನು ಫ್ರೀಯಾಗಿ ಬಿಡಿ, ಇದಕ್ಕೆ ಮೇಲೆ ನಾನು ಆ ರೀತಿಯಾಗಿ ನಡ್ಕೊಳಲ್ಲ ಅಂತ ಗಂಡನ್ನ ವಿಧ ವಿಧವಾಗಿ ಪರಿತಾಪಿಸ್ತಾಳೆ. ಗಣ ಗಂಡ ಆದವನು ಕೂಡ ಪಾಪ ಕ್ಷಮೆ ಯಾಚಿಸುತ್ತಾನೆ. ಇಷ್ಟೇ ಆಗಿದ್ರೆ ಸರೋಗ್ತಾ ಇತ್ತು. ಆದರೆ ಇವಳು ಒಂದು ಕ್ಷಮೆ ಯೋಚಿಸಿದ ತಕ್ಷಣ ಗಂಡ ಆಯಿತು ಈ ಸರಿ ಕ್ಷಮಿಸಿದ್ದೀನಿ ಅಂತ ತನ್ನ ಮೊಬೈಲನ್ನು ತನಗೆ ಕೊಟ್ಟು ಆರಾಮಾಗಿ ಬಿಟ್ಟರೆ ನೆಕ್ಸ್ಟ್ ಶುರು ಹಚ್ಕೊಳ್ತಾಳೆ ಮತ್ತೆ ಅದೇ ಪ್ರಿಯಕರನ ಜೊತೆ ಚಾಟಿಂಗ್. ಪ್ರಿಯಕರ ಹೇಳ್ತಾನೆ, ಇಬ್ಬರು ಒಂದಿನ ರೂಮಲ್ಲಿ ಸೇರೋ ಅಂಥದ್ದನ್ನು ಡಿಸೈಡ್ ಮಾಡ್ಕೊತಾರೆ. ಆಯಿತು ಅಂತ ಹೇಳಿ ಇವಳು ಈ ಕಡೆಯಿಂದ ಹೇಳ್ದಂಗೆ ಒಂದು ಓಯೋ ರೂಮ್ ಬುಕ್ ಮಾಡಿಕೊಂಡು ರೂಮಲ್ಲಿ ಇಬ್ಬರು ಸೇರ್ತಾರೆ.
ಅಂತ ಹೇಳಿ ತಮ್ಮ
ಇಚ್ಛಾಸಕ್ತಿಯಂತೆ ಸಂತೋಷವಾಗಿ ಇಬ್ಬರು ಕಾಲ ಕಳೀತಾರೆ. ಇದಾದ ಬಳಿಕ ತುಂಬ ದಿನಗಳ ನಂತರ ಸಿಕ್ಕಿದ್ದಲ್ವ, ಅದರಿಂದ ಅವನಿಗೂ ಒಂಚೂರು ಹಂಗೆ ಹಿಂಗೆ ಇರತ್ತೆ. ನಂತರ ಮೊದಲೇ ಅವನು ಡಿಸೈಡ್ ಮಾಡಿರ್ತಾನೆ, ಇವಳು ನನಗೆ ಸಿಗಲಿಲ್ಲ ಅಂದರೆ ಯಾರಿಗೂ ಸಿಗಬಾರ್ದು ಅಂತ ಹೇಳಿ ಈ ಒಂದು ಉದ್ದೇಶದಲ್ಲೇ ಅವಳನ್ನ ಅಲ್ಲಿ ಕರ್ಸ್ಕೊಂಡಿರ್ತಾನೆ. ಅದು ಇವಳಿಗೆ ಗೊತ್ತಿರೋದಿಲ್ಲ. ಎಲ್ಲ ಏನು ಬೇಕೋ ಅದೆಲ್ಲ ಆದಮೇಲೆ ನಂತರ ಮೊದಲೇ ತಂದಿರಿಸ್ಕೊಂಡಿದ್ದ ಒಂದು ಚಾಕುನ ತಗೊಂಡು ಹರಿತವಾದ ಚಾಕುವಿಂದ ಹದಿನೇಳು ಸಾರಿ ಕುಚ್ಚಿ ಕೊಲೆ ಮಾಡ್ತಾನೆ ಈ ಒಂದು ಮಹಿಳೆಯನ್ನು.
ಕಡೆಗೆ
ಕೊಂದು ಅಲ್ಲಿಂದ ಪರಾರಿ ಆಗ್ಬಿಡ್ತಾನೆ ಓಯೋ ರೂಮಿಂದ. ಈ ಪ್ರಕರಣ ಪೊಲೀಸ್ ಠಾಣೆಯಲ್ಲಿ ಬೆಳಕಿಗೆ ಬಂದ ಮೇಲೆ ಕರೆತಂದು ಕೇಳಿದಾಗ, ಏ ಏನಕ್ಕೋಸ್ಕರ ಈ ಒಂದು ಕೊಲೆ ಮಾಡಿದೆ, ಯಾಕೆ ಹಿಂಗಾಯಿತು ಅಂತ ಅವನು ಕೇಳಿದಾಗ ಅವನು ಹೇಳುವಂಥ ಮಾತು, ನನಗೆ ಸಿಗದೇ ಇರೋ ಅಂಥದ್ದು ಬೇರೆ ಯಾರಿಗೂ ಸಿಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಕೊಲೆ ಮಾಡಿದೆ ಅಂತ ಹೇಳ್ತಾನೆ.
ಈ ರೀತಿಯಾಗಿ.
ಈ ಸಮಾಜದಲ್ಲಿ ಇಂಥ ಒಂದು ಘಟನೆಗಳು ನಡೀಬಾರ್ದು ಅನ್ನೋದೇ ಈ ಒಂದು ವಿಡಿಯೋನ ಉದ್ದೇಶ.